ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತು ಬೆಳಗ್ಗೆ ತಿಂಡಿಗೆ ಅಂತ ಹೇಳ್ಬಿಟ್ಟು ದೋಸೆ ಮಾಡ್ತಾಯಿದ್ದೀವಿ. ದೋಸೆ ಯಾಕೋ ಚೆನ್ನಾಗಿ ಎದ್ದೊಳ್ತಾನೆ ಇರಲಿಲ್ಲ. ಉಲ್ಟಾ ದೋಸೆ ಒಯ್ದುಬಿಟ್ರೆ ಉಲ್ಟಾ ಹಾಕೋಣ ಅಂತ ಹೋದರೆ ಎಲ್ಲ ಪುಡಿ ಪುಡಿ ಥರ ಆಗ್ತಾಯಿತ್ತು, ಚೆನ್ನಾಗಿ ಬರ್ತಾನೆ ಇರಲಿಲ್ಲ. ಅಂದರೆ ಹೋದ ಸತಿ ಚಪಾತಿ ಮಾಡಿದ್ವಿ, ಅದು ಚ ನಮ್ಮಮ್ಮ ಚಪಾತಿ ಇದರಲ್ಲಿ ಬೇಯಿಸಿತ್ತು. ಹಂಗಾಗಿ ಇದು ದೋಸೆ ಹಂಚಲ್ವ, ಇದರಲ್ಲಿ ಬೇ ಚಪಾತಿ ಬೇಯಿಸಿರೋದ್ರಿಂದ ಚೆನ್ನಾಗಿ ಎದ್ದೇಳ್ತಾನೆ ಇರಲಿಲ್ಲ ದೋಸೆ. ಎಲ್ಲ ಉಲ್ಟಾ ಹಾಕೋಕೆ ಹೋದರೆ ಎಲ್ಲ ಕಟ್ ಕಟ್ಟಾಗ್ತಾಯಿತ್ತು. ಹಾಗಾಗಿ ನಾವೇನು ಮಾಡಿದ್ವಿ, ಒಂದು ಮೂರು ಮೊಟ್ಟೆನ ದೋಸೆ ಹಿಟ್ಟಲ್ಲಿ ಒಡೆದು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈ ಥರ ನೋಡಿ ದೋಸೆ ಒಯ್ದ್ವಿ. ಮೊಟ್ಟೆ ಹಾಕಿದ್ಮೇಲೆ ತುಂಬ ಚೆನ್ನಾಗಿ ಎದ್ದೇಳೋದಕ್ಕೆ ಸ್ಟಾರ್ಟ್ ಆಯಿತು. ಅದಕ್ಕಿಂತ ಮುಂಚೆ ಇದು ತಿರುವಿ ಹಾಕೋಕೆ ಹೋದರೆ ಅದು ಬರ್ತಾನೆ ಇರಲಿಲ್ಲ. ಅದೇ ಮೊಟ್ಟೆ ಹಾಕಿದ್ವಾಗ ದೋಸೆ ಒಯ್ದಾಗ ತುಂಬ ಚೆನ್ನಾಗಿ ಅದಷ್ಟಕ್ಕೆ ಅದೇ ಎದ್ದೇಳ್ತಾ ಇತ್ತು. ದೋಸೆ ಮಾಡೋದಕ್ಕೆ ಬರದೇ ಇರೋರು ಆರಾಮಾಗಿ ದೋಸೆ ಮಾಡ್ಬೋದು, ಚಿಕ್ಕ ಮಕ್ಕಳು ಕೂಡ ಆರಾಮಾಗಿ ದೋಸೆ ಒಯ್ಬೋದು, ಆ ಥರ ಎದ್ದೇಳ್ತಾ ಇತ್ತು. ಈ ಥರ ನೋಡಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಎದ್ದೇಳ್ತಾ ಇದೆ. ಸುಮ್ಮನೆ ಹಿಂಗೆ ಉಲ್ಟಾ ಹಾಕ್ಬೋದು ತಗೊಂಡು. ಮೊಟ್ಟೆ ಹಾಕಿದ್ಮೇಲೆ ಈ ಥರ ಎದ್ದೇಳೋದಕ್ಕೆ ಸ್ಟಾರ್ಟ್ ಆಯಿತು. ಮುಂಚೆಯೂ ಇದೇ ಥರನೇ ಬರ್ತಾಯಿತ್ತು ದೋಸೆ. ಚಪಾತಿ ಬೇಯಿಸಿರೋದ್ರಿಂದ ಹೋದ ಸತಿ ಈ ಥರ ಆಯಿತು. ಮೊಟ್ಟೆ ಒಡೆದು ಹಾಕೊಂಡ್ನಲ್ಲ, ಆವಾಗ ಸರಿ ಆಯಿತು ದೋಸೆ. ಹಂಚು ಇದು ಕಲ್ಲಿನ ಹಂಚು. ಇಲ್ಲೆಲ್ಲ ನಾವು ಜಾಸ್ತಿ ನಾನ್ಸ್ಟಿಕ್ ಹಂಚಿನಲ್ಲೇನು ಮಾಡೋದಿಲ್ಲ, ಈ ಥರ ಕಲ್ಲಿನ ಹಂಚಿನಲ್ಲೇ ಮಾಡ್ಕೊಳ್ಳೋದು. ಮತ್ತು ದೋಸೆ ಜೊತೆಗೆ ಬೀಟ್ರೂಟ್ ಪಲ್ಯ ಮಾಡಿದ್ವಿ. ಬೀಟ್ರೂಟ್ ಪಲ್ಯ ಮತ್ತು ದೋಸೆ ಎರಡನ್ನೂ ಹಾಕ್ಕೊಂಡು ತಿಂತಾಯಿದ್ದೀವಿ. ಸೊ ಈ ವ್ಲಾಗು ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಲಿ. ಹಾಗೆ ಇದು ಬೇಬಿ ಬ್ಲ್ಯಾಂಕೆಟ್ ತರಿಸಿದ್ವಿ. ಇದು ಏನ ಇದು ನಮ್ಮ ಅಕ್ಕ ತರಿಸಿದ್ದು, ಎರಡು ತರಿಸಿದ್ಲು. ಇಬ್ಬರು ಟ್ವಿನ್ಸ್ ಬೇಬಿ ಇದ್ದಾರಲ್ಲ, ಹಂಗಾಗಿ ಇಬ್ರಿಗೂ ಒಂದೊಂದು, ಒಂದು ಪಿಂಕು ಒಂದು ಬ್ಲೂ, ಎರಡು ತರಿಸಿದ್ಲು. ಸೊ ನಾನು ಹಂಗೆ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ಳೋಣ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಶೇರ್ ಮಾಡ್ತಾಯಿದ್ದೀನಿ. ಸೊ ಇದು ಕತ್ತು ನಿಲ್ಲುತ್ತಲ್ಲ, ಆ ಥರ ಮಕ್ಕಳಿಗೆ ಚೆನ್ನಾಗಿರುತ್ತೆ. ಕತ್ತು ನಿಲ್ಲೋದಕ್ಕಿಂತ ಮುಂಚೆ ಹಾಕೋದಕ್ಕಾಗೋದಿಲ್ಲ. ಆದರೆ ಕತ್ತು ನಿಲ್ಲೋರಿಗೆ ಹೆಗ್ಲ ಮೇಲೆ ಹಿಂಗೆ ಭುಜದ ಮೇಲೆ ಹಾಕ್ಕೊಂಡು ಅಡ್ಡಾಡ್ತೀವಲ್ವ, ಹಾಗಾಗಿ ಏನೂ ಆಗೋದಿಲ್ಲ. ತುಂಬ ಚೆನ್ನಾಗಿ ಸಾಫ್ಟಾಗಿ ಚೆನ್ನಾಗಿದೆ. ಇವಾಗ ಚಳಿ ಬೇರೆ ಅಲ್ವಾ, ಗಾಡಿಯಲ್ಲಿ ಆದರೂ ಅಡ್ಡಾಡ್ತಾ ಇರ್ತೀವಲ್ಲ, ಎಲ್ಲ ಹಾಸ್ಪಿಟ್ಲಿಗೆ ವ್ಯಾಕ್ಸಿನ್ ಎಲ್ಲ ಹಾಕ್ಸೋಕೆ ಹೋಗ್ತಾ ಇರ್ತೀವಿ. ಅಂಥ ಟೈಮಲ್ಲಿ ಇದರಲ್ಲಿ ಹಾಕ್ಕೊಂಡು ಮಗುನ ನೀಟಾಗಿ ಈ ಥರ ಸೆಕ್ಯೂರ್ ಮಾಡ್ಕೊಂಡು ಆರಾಮಾಗಿ ಹೋಗಿ ಬರ್ಬೋದು. ತುಂಬ ಚೆನ್ನಾಗಿ ಬೆಚ್ಚಗಿರುತ್ತೆ ಮಗು, ಚಳಿ ಆ ಥರ ಏನೂ ಆಗೋದಿಲ್ಲ. ಅದು ಇದು ಕೂಡ ಶೇರ್ ಮಾಡ್ಕೊಳ್ಳೋಣ, ತಗೊಳ್ಳೋ ಅಂಥವ್ರು ಇದ್ದರೆ ತೊಗೋಬೋದು ಅಂತ ಹೇಳ್ಬಿಟ್ಟು ಶೇರ್ ಮಾಡಿದೆ. ತುಂಬಾ ಚೆನ್ನಾಗಿತ್ತಿದು. ಬ್ಲೂ ಹಾಗೆ ಪಿಂಕು ಎರಡನ್ನ ತರಿಸಿದ್ಲು ನಮ್ಮ ಅಕ್ಕ. ಸೊ ಅವ್ರಿಗೆ ನಮ್ಮ ಅಕ್ಕನ ಮಕ್ಳಿಗೆ ಇನ್ನೂ ಕತ್ತು ನಿಲ್ಲೋದು ಹಾಕಿಸ್ಕೊಳ್ಳೋಕೆ ಹೋಗೋದಕ್ಕೂ ಮುಂಚೆ ಇದನ್ನೊಂದು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ.
ಇಬ್ಬರಿಗೂ ಒಂದು ಟ್ವಿನ್ಸ್ ಮಕ್ಕಳಿದಾರಲ್ಲ, ನಮ್ಮ ಅಕ್ಕನ ಮಕ್ಕಳು, ಅವರಿಬ್ರಿಗೂ ಫಸ್ಟ್ ವ್ಯಾಕ್ಸಿನ್ ಹಾಕಿಸ್ಕೊಬರೋದಕ್ಕೆ ಇಬ್ಬರು ಹೊರಟರು. ನನ್ನ ತಮ್ಮ ಕರ್ಕೊಂಡು ಹೋಗ್ತಾ ಇದ್ದಾನೆ. ನಮ್ಮ ಅಕ್ಕ ಹಾಗೆ ಅವ್ರು ವಾರಗಿತ್ತೆ ಅಂತ ಹೇಳ್ತಾರೆ. ಅಂದರೆ ನಮ್ಮ ಅಕ್ಕ ಅವ್ರ ಮನೆಯವರು, ತಮ್ಮನ ಹೆಂಡ್ತಿ, ಅವರಿಬ್ಬರು ಹೋಗಿ ಹಾಕಿಸ್ಕೊಬರ್ತಾ ಇದ್ದಾರೆ. ಸೊ ಅವರು ಹೋಗಿ ಬಂದು ಆದಮೇಲೆ ನಾನು ನಮ್ಮ ಮುದ್ದುನ ಕರ್ಕೊಂಡು ಹೋಗಿ ಬರ್ತೀನಿ. ಆದರೆ ಎಲ್ಲರೂ ಒಂದೇ ಸತಿ ಹೋಗೋದಕ್ಕಾಗೋದಿಲ್ವಲ್ಲ, ಅಂದರೆ ನಮ್ಮ ಮನೆ ಹೊಲ್ದ ಹತ್ರ ಇರೋದರಿಂದ ದೂರ ಇದೆ, ಒಂದು ಎರಡು ಕಿಲೋಮೀಟ್ರ್ ಆಗುತ್ತೆ. ನಡ್ಕೊಂಡು ಹೋಗೋದಕ್ಕಾಗೋದಿಲ್ಲ, ಗಾಡಿನಲ್ಲೇ ಹೋಗಿ ಬರಬೇಕಾಗುತ್ತೆ. ಫಸ್ಟ್ ಇವರು ಹಾಕಿಸ್ಕೊಂಡು ಹೋಗಿ ಬರಲಿ, ಆಮೇಲೆ ನಾವು ಹೋಗೋಣ ಅಂತ ಹೇಳ್ಬಿಟ್ಟು ನಮ್ಮ ಮುದ್ದುನ ರೆಡಿ ಮಾಡಿಬಿಟ್ಟು ಆಟ ಆಡಿಸ್ತಾ ಇದ್ದೆ. ಫಸ್ಟ್ ಇವರು ಹೋದರು. ನಮ್ಮ ಮುದ್ದಿಗೆ ಎಲ್ಲ ರೆಡಿ ಮಾಡಿಬಿಟ್ಟು ಸ್ಮೈಲಿ ಬಟ್ಟೆ ಹಾಕಿದ್ದೆ. ತುಂಬ ಕವರ್ ಇಟ್ಬಿಟ್ರೆ ತಗೊಂಡು ಆ ಕಡೆ ಈ ಕಡೆ ಎಸ್ದಾಕ್ಬಿಡ್ತಾನೆ ಹಾಗೆ. ಇಬ್ಬರೂ ಹೋಗಿ ನಮ್ಮಕ್ಕ ಇದು ವ್ಯಾಕ್ಸಿನ್ ಹಾಕಿಸ್ಕೊಂಡು ಬಂದಳು. ಅಂದರೆ ವ್ಯಾಕ್ಸಿನ್ ಅಂದರೆ ಇದು ಪೋಲಿಯೋ ಡ್ರಾಪ್ಸು ಹಾಕಿಸ್ಕೊಂಡು ಬಂದಳು. ಅದಾದಮೇಲೆ ಇವಾಗ ನಾನು ಹೋಗ್ತಾಯಿದ್ದೀನಿ. ನಾನು ನನ್ನ ತಮ್ಮನ ಕೈ ಕೊಟ್ಟು ಚಪ್ಪಲಿ ಹಾಕೊಂಬರೋಣ ಅಂತ ಹೇಳ್ಬಿಟ್ಟು ಹೋದೆ. ನಾನು ಚಪ್ಪಲಿ ಹಾಕ್ಕೊಂಡು ಬರೋ ಅಷ್ಟರೊಳಗೆ ನಾನೇ ಹೋಗಿ ಡ್ರಾಪ್ಸ್ ಹಾಕಿಸ್ಕೊಬರ್ತೀನಿ, ನೀನು ಇಲ್ಲೇ ಇರು ಅಂತ ಹೇಳ್ಬಿಟ್ಟು ಮುಂದೆ ಕುಂಡ್ರಿಸ್ಕೊಂಡು ಹೋಗೋಕೆ ಸ್ಟಾರ್ಟ್ ಮಾಡ್ದೆ. ನಾನು ಓಡಿ ಬಂದು ಬಿಟ್ಟಿಲ್ಲ, ನಾನು ಬರ್ತೀನಿ, ಒಂದು ಚಿಕ್ಕ ಮಗು ಮುಂದೆ ಕೊಂಡು ಕುಂಡ್ರಿಸ್ಕೊಂಡು ಹೋಗಬೇಡ ಅಂತ ಹೇಳ್ಬಿಟ್ಟು ಬಂದು ಬೈಕ್ ಹತ್ಕೊಂಡು ಕುತ್ಕೊಂಡೆ. ಮತ್ತು ಸೈಡಿಗೆ ಕುತ್ಕೊಂಡೆ. ಸೈಡಲ್ಲಿ ಕುತ್ಕೊಂಡು ಎತ್ಕೊಳ್ಳೋದಕ್ಕೆ ಅಷ್ಟು ಕಂಫರ್ಟಬಲ್ ಇರಲಿಲ್ಲ. ಹಾಗಾಗಿ ಮತ್ತೆ ಆ ಕಡೆ ಈ ಕಡೆ ಕಾಲು ಹಾಕ್ಕೊಂಡು ಕೂತ್ಕೊಂಡ್ರೆ ಅದು ಚೆನ್ನಾಗಿ ಕಂಫರ್ಟಬಲಾಗಿ ಮಗುನ ಎತ್ಕೋಬೋದು. ಹಾಗಾಗಿ ಮತ್ತೆ ಅಂದರೆ ಅವನು ಹೋಗ್ಬಿಡ್ತಾನೆ ನಾನು ಬಿಟ್ಬಿಟ್ಟು ಅನ್ನೋ ಇದಕ್ಕೆ ನಾನು ಓಡೋಗಿ ಹತ್ಕೊಂಡು ಕೂತ್ಕೊಂಡ್ಬಿಟ್ಟೆ. ಮತ್ತು ಆಮೇಲೆ ಕರ್ ಕರ್ಕೊಂಡು ಹೋಗ್ತೀನಿ ಬಿಟ್ಟೋಗಲ್ಲ, ಸರಿ ಕೂತ್ಕೋ ಅಂತ ಹೇಳ್ಬಿಟ್ಟು ಈಗ ನಮ್ಮಪ್ಪ ಎತ್ಕೊಂಡು ಕೊಡ್ತಾಯಿದ್ದೆ. ಹೋಗ್ಬಿಟ್ಟು ಇದು ಪೋಲಿಯೋ ಡ್ರಾಪ್ಸ್ನ ಹಾಕಿಸ್ತೀವಿ ಅಂಗನವಾಡಿ ಹತ್ರ.
ಅದೇ ಪೊಲೀಸ್ ನಾಯಿ. ಫೋಟೋಗೆ ಬೇಕಂತ ಏನದು? ಹೆಂಗಿತ್ತು?
ಎತ್ಕೊಂಡು ಹೊರಗಡೆ ಎತ್ಕೊಂಬರ್ಬೇಕು, ಎತ್ಕೊಂಡು ಅಡ್ಡಾಡಬೇಕು. ಹಂಗಾದ್ರೆ ಆಟ ಆಡ್ಕೊಂಡು ಚೆನ್ನಾಗಿರ್ತಾನೆ, ಇಲ್ಲಾಂದರೆ ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅವನಿಗೆ ಗಿಡ ಮರ ಈ ಥರ ಎಲ್ಲ ಬೆಳಕೆಲ್ಲ ನೋಡ್ತಾ ಇರಬೇಕು. ಹಾಗಾಗಿ ಹೊರಗೆ ಕೂರಿಸ್ಕೊಂಡು ಆಟ ಆಡಿಸ್ತಾ ಇದ್ದಾರೆ. ಮತ್ತು ಬೆಳಗ್ಗೆ ತೊಗರಿಕಾಯಿ ಕಿತ್ಕೊಂಡ್ಬಂದಿದ್ರಲ್ವ, ಹಸಿ ತೊಗರಿಕಾಯಿ, ಅವನ್ನ ಸುಲಿತಾ ಇತ್ತು. ಇದು ತೊಗರಿ ಕಾಳಾಗೆ, ಹಸಿ ತೊಗರಿ ಕಾಳಾಗೆ ಬಸ್ಸಾರು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ನಾವು ಕಿತ್ಕೊಂಡ್ಬಂದಿದ್ರೆ ಬೇ ಕಿತ್ಕೊಂಡ್ಬಂದಿದ್ದೆ ಬೇರೆದಕ್ಕೆ. ಇದು ಏಡಿಕಾಯಿ ಬರುತ್ತಲ್ವ, ಏಡಿಕಾಯಿ ಕೆರೆಗೆಲ್ಲ ಸಿಗ್ತಾವಲ್ಲ, ಅದ್ರ ಜೊತೆಗೆ ಹಾಕ್ಬಿಟ್ಟು ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ತಗೊಬಂದಿದ್ವಿ. ಅದ್ರ ಜೊತೆಗೆ ಹಾಕಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು. ಸೊ ನಮ್ಮಕ್ಕ ಯಾರಿಗೋ ಹೇಳಿದ್ಲು ಏಡಿಕಾಯಿ ತಂದು ಕೊಡಿರಿ ಅಂತ ಹೇಳ್ಬಿಟ್ಟು, ಅವರು ತತ್ತೀವಿ ತತ್ತೀವಿ ಅಂತ ಹೇಳ್ಬಿಟ್ಟು ಎರಡು ಮೂರು ದಿನ ಆದರೂ ತೊಗೊಂಬರಲೇ ಇಲ್ಲ. ಸೊ ನಮಗೆ ತೊಗೊಬರ್ತಾರೆ ಅಂತ ಹೇಳ್ಬಿಟ್ಟು ತುಂಬ ಆಸೆಗಿದ್ವಿ ತಿನ್ನೋದಕ್ಕೆ ಅಂತ ಹೇಳ್ಬಿಟ್ಟು. ಆ ಸೊ ಏಡಿಕಾಯಿ ಸಾಂಬಾರು ಜೊತೆಗೆ ಇದು ತೊಗರಿಕಾಳು ಸಹ, ತೊಗರಿ ಹಸಿ ತೊಗರಿಕಾಳು ಹಾಕಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಅವ್ರು ತಂದು ಕೊಡಲೇ ಇಲ್ಲ. ಮತ್ತು ಆಮೇಲೆ ಇವತ್ತು ಸುಲಿದ್ಬಿಟ್ಟು ಬಸ್ಸಾಂಬಾರು ಮಾಡಿದರೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಸುಲಿತಾ ಐತೆ. ಅಕಸ್ಮಾತ್ ತಂದು ಕೊಟ್ಟರೆ ಇನ್ನೊಂದು ಸರಿ ತೊಗೊಬಂದರೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಇದು ವರ್ಷಕ್ಕೆ ಒಂದು ಸತಿ ಸಿಗೋ ಅಂಥದ್ದಲ್ವ, ತುಂಬಾ ಚೆನ್ನಾಗಿರುತ್ತೆ ಬಸ್ಸಾರು ಮಾಡಿದರೆ. ಹೊರಗಡೆ ಇರೋದನ್ನು ಮಾಪಲ್ಲೆಲ್ಲ ಏನು ಬಟ್ಟೆಯಲ್ಲಿ ಅಥವಾ ಮಾಪಲ್ಲಿ ಈ ಥರ ಎಲ್ಲ ನೆಲ ಏನು ಒರೆಸೋದಿಲ್ಲ. ಈ ಥರ ಕರೆಂಟ್ ಇರೋ ಟೈಮಲ್ಲಿ ಪೈಪಲ್ಲೆಲ್ಲ ನೀರು ಬಿಟ್ಬಿಟ್ಟು ಎಲ್ಲ ಬ ನೀರೆಲ್ಲ ಫುಲ್ಲೆಲ್ಲ ಬಿಟ್ಬಿಟ್ಟು ಪೊರ್ಕೆ ತಗೊಂಡು ಗುಡಿಸ್ಬಿಡ್ತಾರೆ. ಅಂದರೆ ನೀರು ಜಾಸ್ತಿ ಬೇಕಲ್ವ, ಹಂಗಾಗಿ. ಈಗ ಮೋಟ್ರು ಸಹ ಕರೆಂಟ್ ಬಂದಿತ್ತು, ಹಾಗಾಗಿ ನೀರೆಲ್ಲ ನಮ್ಮಮ್ಮ ಮುಂದೆ ಎಲ್ಲ ಬಿಟ್ಕೊಂಡು ಹೋಗ್ತಾ ಇದ್ದಾರೆ, ನಮ್ಮಪ್ಪ ಎಲ್ಲ ಗುಡಿಸ್ಕೊಂಡು ಬರ್ತಾ ಇದ್ದಾರೆ. ಅಂದರೆ ನಮ್ಮಮ್ಮ ಕೈ ಮುರಿದಿತ್ತಲ್ವ, ಇನ್ನೂ ನೀಟಾಗಿ ಎಲ್ಲ ವಾಸಿ ಆಗಿಲ್ಲ, ಇನ್ನೂ ನೋವು ಹಂಗೆ ಐತೆ. ಹಾಗಾಗಿ ನಮ್ಮಮ್ಮ ನೀರು ಬಿಟ್ಕೊಂಡ್ರೆ ಹಿಂದೆಗಡೆ ನಮ್ಮಪ್ಪ ಎಲ್ಲ ನೀಟಾಗಿ ಗುಡಿಸ್ಕೊಂಬರುತ್ತೆ.
ಅಕ್ಕ.
ಅಂದರೆ ಎಷ್ಟು ಕ್ಲೀನ್ ಮಾಡಿದ್ರೂ ಧೂಳು ಬರ್ತಾನೇ ಇರುತ್ತೆ.
ಕೆಳಗೆ ತಗ್ಸಮ್ಮ. ನಮ್ಗೊಂಡು ಹೋಗಿ ಸಿಡಿತವೆ ನೋಡಲ್ಲ, ಕಾಲೆತ್ತದ ಅವನು.
ಕ್ಲೀನ್ ಮಾಡ್ತಾ ಇರ್ತಾರೆ, ಧೂಳು ಆಗ್ತಾನೇ ಇರುತ್ತೆ. ಹಾಗಂತ ಕ್ಲೀನ್ ಮಾಡದೆ ಇರೋದಕ್ಕಾಗೋದಿಲ್ವಲ್ಲ, ಹಾಗಾಗಿ ಮೋಟ್ರು ಬಂದಿದೆ, ಕರೆಂಟ್ ಇತ್ತು ಅಂತ ಹೇಳ್ಬಿಟ್ಟು ಇವತ್ತೆಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ.
ಹೋಯ್ ಕಾಲೆತ್ತಿತ್ತು. ಹ್ಞೂ, ನೋಡಿ ಹಿಂಗೆ. ಇಳಿಸಪ್ಪ, ಸಾಕು.
ನಾನು ಹಂಗೆ ನಮ್ಮ ಮುದ್ದನ್ನು ಕೂರಿಸ್ಕೊಂಡು ಆಟ ಆಡಿಸ್ತಾ ಇದ್ದೆ.
ಹಾಂ.